ಯಾವ ಎರಡು ಹಾಕಿದ ಕಡೆ
ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಇವಕ 70,000 ಹೇಳ್ದೆ.
ಹಾಂ, 70,000ನಾ? ಏನು ಬೀಟಲ್ಲ ಏನಿದು? 70,000. ವಾತ್ ಮರಿ ಅಲ್ವಾ?
ಹಾಂ, ವಾತ್ಗಳು.
ಏನು ಬೆಲೆ ಕಟ್ಟಿದರೆ ಒಂದಕ್ಕೆ? ಬೆಲೆ ಒಂದಕ್ಕೆ?
4.5, ಅವಕ್ಕೆ ಎರಡಕ್ಕೂ 3.5.
ಹಾಂ, ಇವು ಎರಡಕ್ಕೆ ಮೂರುವರೆನಾ?
ಹೆಣ್ಮರಿ, ಸಣ್ಣ ಮರಿ.
ಎರಡಕ್ಕೆ ಮೂರುವರೆನಾ? ಇದು 4.5. ಹಾಂ, ಎಲ್ಲ ಹೆಣ್ಮರಿನಾ?
ಎಲ್ಲ ಹೆಣ್ಮರಿ, ಸಾಕಂಬರಿ.
ಹ್ಞೂ, ಸಾಕ್ಬೋದು. ಯಾರು ಸಾಕ್ಬೋದು ತೊಗೊಂಡೋಗಿ.
ಸಾಕರಿ.
ಸಾಕೋ ಜನ ಇದ್ದಾರೆ ಈಗ.
ಹಾಂ, ಸಾಕ ಜನ ಇಲ್ಲ.
ನಮಗೆಲ್ಲ ಕೇಳ್ತಾರಲ್ವಾ, ಹಂಗಾಗಿ ನಮಗೆಲ್ಲ ಕೇಳ್ತಾರೆ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? 5,000. ವಾತ್ ಮರಿನಾ? ಹಾಂ, ಹೆಣ್ಮರಿ ಜಾಸ್ತಿ ಇದಾವ. ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? ವಾತಕ್ಕೆ
ಇದು 48,000 ಒಂದು.
1.48.
ಹಾಂ.
ಆರಾಮ ಸರ್? ಬೆಳಗ್ಗೆ ಬಂದ್ರಾ?
ಏನಾರು ಕೊಟ್ಟು
agrianimals ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇವಕ್ಕೆ 3ರಿಂದ 18 ಹೇಳ್ತಿದ್ದೀವಿ.
ಈ 3ರಿಂದ 18?
ಹಾಂ, ಹೆಣ್ಣು ಮರಿ.
ವಾತ್ ಮರಿನಾ ಹೆಣ್ಮ? ಹೆಣ್ಮರಿ, ಹೆಣ್ಮೆಕ್ಕೆ ಮರಿ.
ಹಾಂ ಹ್ಞೂ,
3ರಿಂದ 18 ಚೆನ್ನಾಗಿದಾವಲ್ಲ ಸರ್? ಚೆನ್ನಾಗಿದೆ, ಯಾರು ಸಾಕ್ಬೋದು. ಹ್ಞೂ ಅಲ್ವಾ?
ಸಾಕೋದು ಫೈನು.
ಎಷ್ಟು 4 ತಿಂಗಳೇ ಆಗಿದೆವು?
ಜಾಸ್ತಿ ಆಗೈತೆ.
ಜಾಸ್ತಿ ಆಗಿದಾವ?
ಹಾಂ ಹಾಂ, ಅವೆರಡು 7 14.
ಚೆನ್ನಾಗಿದ್ದಾವೆ, ಒಳ್ಳೆ ಮರಿ. ಇವು ಎರಡು? ಹಾಂ, 7 14.
14,000.
ಇವು ಹೆಣ್ಮರಿನಾ?
ಹಾಂ, ಅವೆರಡು.
ಹ್ಞೂ, ಚೆನ್ನಾಗಿದ್ದಾವೆ. ಯಾರು ಸಾಕೋರು ತೊಗೊಂಡೋಗ್ಬೋದು. ಬಟ್ ಸಾಕೋ ಜನ ಇದ್ದಾರೆ ಈಗ ಅಲ್ವಾ?
ಹ್ಞೂ ಸರ್. ಹಾಂ
ನಮಗೆಲ್ಲ ಕೇಳ್ತಿರ್ತಾರೆ, ಸಣ್ಣ ಮರಿ ವಿಡಿಯೋ ಹಾಕಿ ಸರ್ ಅಂತೇಳಿ. agrianimals ನೋಡಿ, agrianimals ಇವತ್ತಪ್ಪಿ ನಾಳೆ ನೋಡಿ. ಹಾಂ, ನಾಳೆ ವಿಡಿಯೋ ಹಾಕ್ತೀನಿ. ಮಳೆ ಆಯ್ತಾ ಅವ್ರ ಕಡೆ?
ಹ್ಞೂ ಸರ್, ರಾತ್ರಿ ಆಯಿತು.
ಯಾವ ಯಜಮಾನ್ರೆ?
ಅನುಪ್ನಳ್ಳಿ, ದೇವರಂದುರ್ಗ ಅನುಪ್ನಳ್ಳಿ.
ಹಾಂ, ಓ, ಇದು ತುಮಕೂರು ತಾಲೂಕೇನೆ.
ಹಾಂ, ತುಮಕೂರು ತಾಲೂಕು.
ಒಳ್ಳೆ ಮಳೆ ಆಯ್ತಲ್ಲ.
ಹ್ಞೂ,
ಏನು ಹಾಕ್ಬೋದು ಈಗ ಮುಂಗಾರಿಗೆ? ಏನು ಹಾಂ,
ಇವಾಗ ಈಗ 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 ರೆಡಿ ಇರೋದು ಕಡಲೆ ಬೀಜ ಹಾಕ್ಬೋದು.
ಕಡಲೆ ಬೀಜ ಹಾಕ್ಬೋದಾ? ಹಾಂ ಹಾಂ, ಲೇಟ್ ಆಗುತ್ತಲ್ವಾ ಸ್ವಲ್ಪ.
ರಾಗಿ ಹಾಕೋದು ಇನ್ನೂ ಒಂದು 15 ದಿವಸ ಲೇಟು. ಹಾಂ
ಹೆಸರು ಕಾಳು ಅವೆಲ್ಲ ಉದ್ದು ಎಲ್ಲ ಬರ್ತಾವ ಈ ಸಲ?
ಹ್ಞೂ ಹ್ಞೂ, ಬರ್ತದೆ. ಇದೇ ಥರ ಮಳೆ ನಡೆಸಿದ್ರೆ ಬರ್ತತೆ.
ತರಕಾರಿ ಎಲ್ಲ. ಹಾಂ ಅಲ್ವಾ?
ಹ್ಞೂ,
ಇರಲಿ ಇರಲಿ ಇರಲಿ, ಕಾಯನ ಅಷ್ಟೇ.
ಅದೇನೆ.
ತರಕಾರಿ ಬರುತ್ತೆ, 2-3 ತಿಂಗಳಿಗೆ ತರಕಾರಿ ಬರ್ಬೇಕಲ್ವಾ?
ಹಾಂ ಹಾಂ, ಅದೇ ಅದೇ.
ಹೆಸರು ಕಾಳು, ಉದ್ದು, ಅಲಸಂದೆ, ತೊಗರಿ ಇವೆಲ್ಲವೇ 3 ತಿಂಗಳು ಬೆಳೆ ಅಲ್ವಾ?
ಹಾಂ ಹಾಂ
ತರಕಾರಿ ಆಗ್ಬೇಕಲ್ವಾ?
ಹ್ಞೂ,
ಹಂಗಾಗಿ ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಸರಿ ಸರಿ, ಆಯ್ತು ಆಯ್ತು.
ಹ್ಞೂ. ಹಾಂ ದೊಡ್ಡಯಾರೇ, ಆರಾಮ?
ಹಾಂ
ಮಳೆ ಆಯ್ತಾ ಊರ ಕಡೆ ಅಲ್ವಾ?
ಹ್ಞೂ ಸರ್, ಆಗೈತಿ,
ನೆನ್ನೆ ಒಳ್ಳೆ ಮಳೆ ಅಲ್ವಾ?
ಮಳೆ ಆಗೈತಿ.
ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
ನಾವು 13,000ದಂಗೆ.
1.13?
ಹ್ಞೂ ಹ್ಞೂ ಸರ್,
ಎಲ್ಲ ವಾತ್ ಮರಿನಾ? ಬೆಳಗ್ಗೆ ಬಂದ್ರಾ?
ಹ್ಞೂ ಸರ್, ಬೆಳಗ್ಗೆ ಜಸ್ಟ್ ಒಂದು ಅರ್ಧ ಗಂಟೆ ಆಯ್ತು, ಲೇಟ್ ಆಗೈತೆ.
ಹೌದಾ? ಆಯ್ತು ಆಯ್ತು ಆಯ್ತು. ಎಲ್ಲ ಕಡೆ ಮಳೆ ಆಗಿದೆ ನೆನ್ನೆ ಅಲ್ವಾ?
ಹ್ಞೂ, ಮಳೆ ಆಗೈತೆ ಸರ್,
ತುಮಕೂರಿಗೂ ಒಳ್ಳೆ ಮಳೆ ಆಯ್ತು, 1 ಗಂಟೆ.
ಆಗೈತೆ. ಹೌದು.
ದೊಡ್ಡ ಮಾತಾಡಿಸ್ತೀನಿ.
ಹಾಂ, ಮಾತಾಡ್ತೀನಿ.
ಏನು ಸಣ್ಣ ಮರಿ ಜಾಸ್ತಿ ಬಂದ ಈ ಸಲ ಅಲ್ವಾ?
ನಾವು ಸಾಕಂಬರಿ ದೊಡ್ಡವೆಲ್ಲ ಹೋದ್ವಲ್ಲ, ಸಣ್ಣ ಮರಿ ಹೋದ.
ಹಾಂ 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 ಅಲ್ವಾ?
ದೊಡ್ಡಯರೇ, ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಸರ್ 15 30,000 ಜೊತೆ.
ಜೊತೆ 30,000ನಾ?
ಹಾಂ, ಎರಡು 13.
ವಾತ್ ಮರಿನಾ? ಹ್ಞೂ, ಚೆನ್ನಾಗಿದೆ ಮರಿ. ಏನೋ ಒಂದು 6 ತಿಂಗಳು ಅಲ್ಲ, ಇವು 6 ತಿಂಗಳಾಗಿದಾವ?
ಅಲ್ಲ ಅಲ್ಲ, 1.5 ವರ್ಷ.
1 ವರ್ಷ ನಾವು? ಹೋ, ಹಂಗಾರೆ ಅಲ್ಲಿ ಬಂದವ ಹಂಗಾರೆ.
ದೊಡ್ಡ ಮರಿ. ಹಾಂ, ಅಲ್ಲಿ ಎರಡಲ್ಲ.
ಊರ ಕಡೆ ಮಳೆ ಆಯ್ತಾ?
ಫೈನ್ ಮಳೆ ಸರ್, ಚೆನ್ನಾಗಾಯ್ತು ನನ್ನ ಮಳೆ.
ಹೌದಾ? ಈ ಸಲ ಮುಂಗಾರಿಗೆ ಏನು ಬರ್ಬೋದು ಮಳೆ? ಇದು ಬೆಳೆ ಏನು ಬರ್ಬೋದು?
ಬೆಳೆ ಇನ್ನೇನು ಹಳ್ಳು, ತೊಗರಿಕಾಳು, ಅವರೆಕಾಳು ಈಗೆಲ್ಲ ಅಲೆ ನಾಟಿ ಮಾಡ್ತಾವ್ರೆ.
ಹಾಂ ಹಾಂ, ಹೆಸರು, ಅಲಸಂದೆ, ತೊಗರಿ ಅಲ್ವಾ?
ಅಲಸಂಡೆ, ತೊಗರಿ ಎಲ್ಲ ನಾಟಿ ಮಾಡ್ತಾವ್ರೆ.
ಹಾಂ ಹಾಂ, ತರಕಾರಿ ಕೂಡ ಬೆಳೀತಾರಲ್ವಾ?
ತರಕಾರಿ ಟೊಮೆಟೊ ಹಣ್ಣು ಒಳ್ಳೆ ರೇಟು, 1,000 ರೂಪಾಯಿ.
ಹೌದಲ್ವಾ? ಅದೇ ತರಕಾರಿ ಬೆಳೀತಾರೆ.
ಹ್ಞೂ,
ಇನ್ನೊಂದು ಹದ ಮಳೆ ಆದ್ರೆ ಮುಂದಿನ ಬೆಳೆಗೆ ರಾಗಿ ಹಾಕ್ತಾರೆ ಅಲ್ವಾ?
ರಾಗಿ ಮುಂದಿನ ಬೆಳೆ ಇನ್ನೂ 15 ದಿನ ಕಳಿಬೇಕು.
ಕಡಿಬೇಕಲ್ವಾ?
ರಾಗಿ, ಕಡಲೆ ಬೀಜ.
ಆಗ್ಲಿ ಆಗ್ಲಿ, ಮಳೆ ಬರಲಿ, ನೆಲಕ್ಕೆ ಮಳೆ ಬೀಳಲಿ, ನೆಲ ಹದವಾಗ್ಲಿ ಅಲ್ವಾ?
ಕಡಲೆ ಬೀಜ ಶುರು ಮಾಡವ್ರೆ. ಹ್ಞೂ, ಅದ.
ಅದಾದ್ರೆ ಆಮೇಲೆ ಆಟೋಮೆಟಿಕಲಿ ಏನೇನು ಬೆಳ್ಕೋಬಹುದು ಅನ್ನೋದನ್ನ ಅಲ್ವಾ?
ಹಾಂ ಹಾಂ
ಬರ್ತೀನಿ, ಹೋಗಿ ಬರ್ತೀನಿ, ಟೀ ಕುಡಿಯೋಣ.
ಹಾಂ, ಒಳ್ಳೇದು.
ಹಾ,
ಹಾಂ.
ಏನ್ ಯಜಮಾನ್ರು ಚೆನ್ನಾಗಿದ್ದಾರೆ?
ನಮಸ್ತೆ.
ಇಲ್ಲಿ ಕಾಣಲಿಲ್ಲ ಬಹಳ ದಿನದಿಂದ.
ಬರ್ತಾ ಇರ್ತೀವಿ, ನೀವೇ ಕಾಣಲಿಲ್ಲ.
ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಇವೆಲ್ಲ 7.5 ಹಂಗೆ ಹೇಳ್ತೀವಿ ವ್ಯಾಪಾರ.
7.5ನಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ಎಲ್ಲ ಓತ.
ವಾತ್ ಮರಿ. ಓ, ಚೆನ್ನಾಗಿದ್ದಾವೆ. ಎಲ್ಲರೂ ಹೋಲ್ಸೇಲ್ ಆಗಿ ತೊಗೊಂಡು ಹೋಗ್ಬೋದು, ಹಂಗಿದೆ ಮರಿ.
ಅದೇ ವರ್ಷಲ್ಗೆ
ತುಂಬ ಚೆನ್ನಾಗಿದೆ ಮರಿ. 7.5 ಅಲ್ವಾ?
ಇಲ್ಲ, ಒಂದೆರಡು ಬೋರ್ಡ್ ಹೋವೆ, ನೆಲ ಕಮ್ಮು.
ಇಲ್ಲ ಇಲ್ಲ, ಮಳೆ ಆಯ್ತಾ ಅವ್ರ ಕಡೆ? ಮಳೆ ಮಳೆ
ಹಾ, ಮಳೆ ನಮ್ಮ ಕಡೆ ಪರವಾಗಿಲ್ಲ.
ಪರವಾಗಿಲ್ವಾ? ನಿನ್ನೆ ಮಳೆ ಆಗಿದೆ,
ಹಾ, ನೆನ್ನೆ ಸ್ವಲ್ಪ ಅಣ್ಣ, ಮೊನ್ನೆ ಜೋರಾಗಾಯ್ತು.
ಸುಮಾರು ಕಡೆ ಮಳೆ ಆಗಿದೆ ನಿನ್ನೆ. ಯಜಮಾನ್ರೆ, ಕುರ್ಚಿ ಇಲ್ಲ ನಿಮಗೆ? ಕುರ್ಚಿ ಕುರ್ಚಿ ಇಲ್ಲ ಅಂದೆ, ಬಂದಿಲ್ಲ ಪಾಪ.
ಇಲ್ಲ, ಆ ಎಂಬರ್ಲಿಲ್ಲ ಹೋಟ್ಲ.
ಏನ್ ಬೆಲೆ ಕಟ್ಟಿದ್ದೀರಾ?
ಯಾವ ಇವ?
ಹಾ ಹಾ, 9,000.
9 9.
ಒಂದು ಕುರ್ಚಿ ಎಲ್ವಾ? ಎಲ್ಲಾರ ಒಂದು ಕುರ್ಚಿ ತಗೊಂಡು ಇಲ್ಲೇ ಬಿಟ್ಟು ಹೋಗ್ಬಿಡಿ ನೀವು ಯಾರಿಗಾರ ಅವ್ರಿಗಾರ.
ಈಗ ನೋಡಿ, ಇಲ್ಲಿ 26 ಸಿಗ್ತೀನಿ ಈಗ.
ಏನ್ ಸಮಾಚಾರ?
ಹೇಳ್ಬೇಕು.
ಏನ್ ಬೆಲೆ ಕಟ್ಟಿದ್ರಿ ಸಲ?
ಎಲ್ಲ 15.5 ಹಂಗೆ.
15,000ನಾ? ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾತಾವರಣ.
ಚೆನ್ನಾಗಿದಾವ್ರಿ ಮರಿ.
ಹ್ಞೂ.
ಏ ಫೈನ್. ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/6/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಸಂತೆ ಪ್ರಾರಂಭ ಆಗಿದೆ.
ಯಾವ್ದಾದ್ರು ಹೊಡೆದು
ಕುರಿ ಮೇಕೆ ಸಂತೆ ತುಮಕೂರು.
ಇದರ ದೃಶ್ಯಗಳನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಮೂರಕ್ಕೆ?
ಎರಡು 38 ರಂಗೆ ಹೇಳ್ತೀವಿ, 76,000 ಹೇಳ್ತೀವಿ. ಎರಡು ಒಂದು 26,000 ಹೇಳ್ತೀವಿ.
2.78?
76.
76. ಇದು 26.
26.
76 26.
1,02,000 ಹೇಳ್ತಾ ಇದೀವಿ.
ಹ್ಞೂ ಹ್ಞೂ ಇರಲಿ ಇರಲಿ. ಬಂದ ಮಗ ಬಂದ?
ಇನ್ನೂ ಇಲ್ಲ.
ಇನ್ನು ಬರ್ತಿಲ್ವಾ? ನೆನ್ನೆ ಮಳೆ ಆಗಿದೆ ಸುಮಾರು ಕಡೆ ಅಲ್ವಾ?
ಹಾಂ, ಸುಮಾರು ಮಳೆ ಅಂತ
ತುಮಕೂರಿಗೆ ಒಳ್ಳೆ ಮಳೆ ಆಯ್ತು ರೀ, 1 ಗಂಟೆ ಮಳೆ.
tumakuru ಕೊಯ್ಬೇಕು, ಚರಂಡಿ ಪರಂಡಿ ಎಲ್ಲ ಇದು ಕ್ಲೀನ್ ಆಗ್ಬೇಕಲ್ಲ.
ಹಾಂ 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 ಅಲ್ವಾ?
ಸಿಟಿ ಒಳಗಡೆ ಜೋರಾಗಿ ಕೊಯ್ಬೇಕು ಮಳೆ.
ಹಾಂ, ಅದೇ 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 ಅದೇ. ಆರಾಮ? ಮಳೆ ಆಯ್ತು ಅವ್ರ ಕಡೆ?
ಹ್ಞೂ, ಸುಮಾರು ತೆಳ್ಳಗೆ ಸರ್.
ನೆನ್ನೆ ಚೆನ್ನಾಗಾಯ್ತು ತುಮಕೂರು ಮಳೆ.
ಹಾಂ, ಹ್ಞೂ, ರಾತ್ರಿ ಚೆನ್ನಾಗಿ.
ನಿಮ್ಮ ಬೇನಾ? ಏನು ಬೆಲೆ ಕಟ್ಟಿರತ್ತ?
35, 36, 38.
ಹೌದಾ? 35ರಿಂದ 38? ಅವು ಇವು ಅದು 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 ಸೇರಿ 35ರಿಂದ 38.
ಅದು ಅದನ್ನೇ. ಹಾಂ ಹಾಂ,
ನಿಮ್ಮ ಫೋನ್ ನಂಬರ್ ಹಾಕ್ತೀವಪ್ಪ, ಸುಮಾರು ಜನ ಕೇಳ್ತಿರ್ತಾರೆ ನಿಮಗೆಲ್ಲ.
ಹಾಕಿ ಹಾಕಿ, ನಂಬರ್ ಹಾಕಿ, ನಂಬರ್ ಐತ್ರಲ್ವಾ
ಹಾಂ, ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಡಿ.
ಸರ್? 900 82 ತಿರ್ಗಿ 88 033.
900 82 88 033.
ಹ್ಞೂ,
ಹಾಕಿ. ಕೆಂಪರಾಜ್ ಅಲ್ವಾ?
ಹೌದು.
ಹಾಕಿ.
ಅಣ್ಣ. ಬನ್ನಿ.